ಸರ್ಕಾರಿ ಆಸ್ಪತ್ರೆ ಅನೇಕ ತಾಪತ್ರೆಗಳು. ಹೆಸರಿಗಷ್ಟೇ ಆಳಂದಿನಲ್ಲಿ ದವಾಖಾನೆ, ರೋಗಿಗಳ ನಿತ್ಯ ಪರದಾಟ, ಕೈಗೆ ಸಿಗದ ಸಿಬ್ಬಂದಿಗಳು. ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳೆಂದರೆ ನಿರ್ಲಕ್ಷ್ಯ. ಆಳಂದ್ ತಾಲೂಕು ಆಸ್ಪತ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅಧಿಕಾರಿಗಳು ಆಸ್ಪತ್ರೆಗೆ ಬರುವುದಿರಲಿ, ಸಂಪರ್ಕಕ್ಕೂ ಕೂಡ ಸಿಗುವುದಿಲ್ಲ. ಈ ಆಸ್ಪತ್ರೆಯಲ್ಲಿ ದಾಖಲಾಗುವ ರೋಗಿಗಳ ಗೋಳು ಕೇಳುವರಾರು, ಚಿಕಿತ್ಸೆ ನೀಡುವರಾರು? ಆಳಂದ್ ತಾಲೂಕಿನ ಆಸ್ಪತ್ರೆ ಇದ್ದು ಇಲ್ಲದಂತಾಗಿದೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತೆ ಸಾಗುತ್ತಿದೆ. ಇದು ಹೆಸರಿಗಷ್ಟೇ ಸರ್ಕಾರಿ ಆಸ್ಪತ್ರೆಯಾಗಿದ್ದು ಅವ್ಯವಸ್ಥೆಯ ಆಗರವಾಗಿದೆ. ಗ್ರಾಮೀಣ ಹಾಗೂ ಸ್ಥಳೀಯ ಜನತೆಗೆ ಈ ತಾಲೂಕು ಆಸ್ಪತ್ರೆಯಲ್ಲಿ ಸರಿಯಾದ ಸೌಲಭ್ಯಗಳು ಸಿಗುತ್ತಿಲ್ಲ. ವೈದ್ಯಾಧಿಕಾರಿಗಳು ಆಸ್ಪತ್ರೆಗೆ ಬರುವುದಿರಲಿ, ಸಂಪರ್ಕಕ್ಕೂ ಕೂಡ ಸಿಗುವುದಿಲ್ಲ ಎಂಬುದು ಸಮಾಜ ಸೇವಕ ಚಾಂದ್ ಪಾಷಾ ಜಮಾದಾರ್ ಆರೋಪವಾಗಿದೆ. ಆಳಂದ್ ತಾಲೂಕಿನ ಆಸ್ಪತ್ರೆ ಸಿಬ್ಬಂದಿಗಳು ಸಮಯಕ್ಕೆ ಸರಿಯಾಗಿ ಬರುವುದಿಲ್ಲ. ಕೂಡಲೇ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಆಸ್ಪತ್ರೆಯ ಸಿಬ್ಬಂದಿಗಳಾದ ಸ್ತ್ರೀರೋಗ ತಜ್ಞರು, ಸ್ಟಾಫ್ ನರ್ಸ್, ಆಂಬ್ಯುಲೆನ್ಸ್ ಚಾಲಕ ಸೇರಿದಂತೆ ಇನ್ನೂ ಅನೇಕ ವೈದ್ಯರು ಪದೇ ಪದೇ ಕರ್ತವ್ಯ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಅದರಲ್ಲೂ ಸ್ತ್ರೀರೋಗ ತಜ್ಞರಾದ ರಾಜಶ್ರೀ ಹೋಳ್ಕರ್ ಅವರು ಮಹಿಳಾ ರೋಗಿಗಳಿಗೆ ಸರಿಯಾಗಿ ಸ್ಪಂದಿಸುವುದಿಲ್ಲ. ಹಾಗಾಗಿ ಕೂಡಲೇ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಎಂದು ಸಮಾಜ ಸೇವಕ ಚಾಂದ್ ಪಾಷಾ ಜಮಾದಾರ್ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಾಂದ್ ಪಾಷಾ, ಸಲೀಂ ಅಹಮದ್, ರಫೀಕ್ ಮುಲ್ಲಾ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.